ಎಲ್ರಿಗೂ ನಮಸ್ತೆ. ಒಂದಿನ ಒಂದ್ ಊರಲ್ಲಿ ಏನಾಯ್ತು, ಒಂದ್ 5 ಜನ ಮೂರ್ಖರು ನಡ್ಕೊಂಡ್ ಬರ್ತಾ ಇದ್ರು ಊರಲ್ಲಿ. ಇಲ್ಲಿ ವಿಶೇಷ ಏನು ಅಂದ್ರೆ, 5 ಜನ ಸೇರ್ಬಿಟ್ಟು ತಲೆ ಮೇಲೆ ಒಂದು ದೋಣಿನ ಹೊತ್ಕೊಂಡ್ ಬರ್ತಾ ಇದ್ರು. ಅದನ್ನ ನೋಡೋಕ್ ಒಂಥರ ವಿಚಿತ್ರ ಅನ್ಸ್ತು. ಊರಲ್ಲಿರೋ ಜನ ಈ ಅಂಗಡಿ ಮುಂದೆ ಅಲ್ಲಿ ಇಲ್ಲಿ ಕೂತೋರು, ನಿಂತೋರು, ಓಡಾಡ್ತಿರೋರು ಎಲ್ರು ನೋಡ್ದಾಗ ಅವ್ರಿಗೆ ಒಂಥರ ಇದು ವಿಚಿತ್ರ ಅನ್ಸ್ತು. ಇದೇನಪ್ಪಾ 5 ಜನ ಸೇರ್ಬಿಟ್ಟು ಊರಲ್ಲಿ ಹಿಂಗೆ ದೋಣಿನ ತಲೆ ಮೇಲೆ ಹೊತ್ಕೊಂಡ್ ಬರ್ತಿದಾರಲ್ಲ, ಏನಕ್ಕಿರ್ಬೋದು ಅಂತ. ಹಾಗೆ ಎಲ್ರು ಯೋಚ್ಸಕ್ ಸ್ಟಾರ್ಟ್ ಮಾಡಿದ್ರು ಅವ್ರವ್ರ ಇದ್ರಲ್ಲಿ. ಯಾರೋ ಒಬ್ರು ಕೊನೆಗೆ ಧೈರ್ಯ ಮಾಡಿದ್ರು, ಕೇಳೇ ಬಿಡೋಣ ಅಂತ. ಕೇಳಿದ್ರು, ಯಾಕ್ರಪ್ಪ ನೀವ್ ಈ ದೋಣಿನ ತಲೆ ಮೇಲೆ ಹೊತ್ಕೊಂಡ್ ಬರ್ತಾ ಇದ್ದೀರಾ ಅಂತ. ಆವಾಗ 5 ಜನ ಏನ್ ಮಾಡಿದ್ರು, ಅವ್ರ ಬುದ್ಧಿವಂತಿಕೆ ಪ್ರದರ್ಶನ ಮಾಡೇ ಬಿಟ್ರು. ಏನ್ ಹೇಳಿದ್ರು ಅಂದ್ರೆ, ಈ ಹಿಂದೆ ಒಂದು ವರ್ಷದ ಕೆಳಗೆ ನಾವು ಒಂದು ಹೀಗೆ ಬೇರೆ ಊರಿಂದ ಊರಿಗೆ ಹೋಗುವಾಗ ಒಂದು ನದಿ ಹಾದಿಯಲ್ಲಿ ಹತ್ತಿತ್ತು. ಆ ನದಿನ ದಾಟುವಾಗ ನಮ್ಗೆ ಈ ದೋಣಿ ತುಂಬಾ ಸಹಾಯ ಮಾಡಿತ್ತು. ಈ ದೋಣಿ ಇಲ್ದೆ ಹೋಗಿದ್ರೆ ನಾವು 5 ಜನ ಆ ನದಿಯಲ್ಲಿ ಮುಳುಗ್ಬಿಟ್ಟು ಹೋಗ್ಬಿಟ್ಟಿರೋರು ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಜೀವ ಉಳ್ಸಿರೋದು ಇದು ದೋಣಿ, ಮತ್ತೆ ಈ ದೋಣಿನ ಅಲ್ಲೇ ಬಿಟ್ಟು ಬರಕ್ಕಾಗತ್ತೆ, ಅದಕ್ಕೆ ಯಾವುದೇ ಊರಿಗೆ ಹೋದ್ರುವೆ ಎಲ್ಲಿ ಹೋದ್ರುವೆ ಈ ದೋಣಿನ ನಾವು ಹೊತ್ಕೊಂಡೇ ಹೋಗ್ತೀವಿ. ಆ ಕೃತಜ್ಞತೆ ಇದೆ, ಆ ಗ್ರಾಟಿಟ್ಯೂಡ್ ಇದೆ, ಅದಕ್ಕೆ ಈ ದೋಣಿನ ನಾವು ನಮ್ ಜೊತೆಲೆ ನಮ್ ತಲೆ ಮೇಲೆ ಹೊತ್ಕೊಂಡ್ ಹೋಗ್ತೀವಿ. ಎಲ್ಲಿ ಹೋದ್ರು ಕೂಡ 5 ಜನ ನಾವು ಒಂದು ಸಮ್ಮತದಲ್ಲಿ ಈ ದೋಣಿನ ಎಲ್ಲೂ ಬಿಡೋದ್ ಬೇಡ ಅಂತ ಡಿಸೈಡ್ ಮಾಡಿದೀವಿ, ಹೊತ್ಕೊಂಡ್ ಹೋಗ್ತೀವಿ ಅಂತ ಹೇಳಿದ್ರು. ಇದು ಕತೆ ನೋಡಿ. ನಮ್ ಜೀವನದಲ್ಲೂ ಈ ತರದ ಮೂರ್ಖತನ ಎಷ್ಟೋ ಸರಿ ನಾವು ಮಾಡ್ತಾ ಇರ್ತೀವಿ. ಗ್ರಾಟಿಟ್ಯೂಡ್ ಇಟ್ಕೋಬೇಕು. ಗ್ರಾಟಿಟ್ಯೂಡ್ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಅಲ್ಲಿ ಇದೆ. ಗ್ರಾಟಿಟ್ಯೂಡ್ ಇಟ್ಕೋಬೇಕು. ಆದ್ರೆ ಆ ಯಾರೇ ಆಗ್ಲಿ ನಮ್ಗೆ ಸಹಾಯ ಮಾಡಿರೋದು, ಉಪಕಾರ ಮಾಡಿರೋದಕ್ಕೆ ನಾವು ಪ್ರತಿಯಾಗಿ ಅವರಿಗೆ ನಾವು ಇನ್ ರಿಟರ್ನ್ ಸಹಾಯ ಮಾಡೋಕ್ ಸಾಧ್ಯ ಆದ್ರೆ, ಜೀವನದಲ್ಲಿ ಅವಕಾಶ ಇದ್ರೆ ಮಾಡಿದ್ರೆ ಇನ್ನೂ ಒಳ್ಳೇದು. ಅಥವಾ ಬೇರೆ ಯಾವುದೇ ತರದ ಸಹಾಯ ಆಗ್ಲಿ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಬೇರೆಯವ್ರಿಗೆ ಮಾಡಬೇಕು. ಆ ಗ್ರಾಟಿಟ್ಯೂಡ್ ಆವಾಗ it is like ಕರ್ಮ ಅಂತ ಏನ್ ಹೇಳ್ತೀವಿ ನಾವು, ಕೃತಿಯಲ್ಲಿ ಬೇರೆಯವ್ರಿಗೆ ಸಹಾಯ ಮಾಡಿದಾಗ ಆ ಗ್ರಾಟಿಟ್ಯೂಡ್ಗೆ ಒಂದು ಬೆಲೆ ಕೊಟ್ಟಂಗೆ. ಆದ್ರೆ ನಾವು ಎಲ್ಲಿ ಯೋಚಿಸೋ ಅಂಥದ್ದು ಅಂದ್ರೆ, ಎಲ್ಲಿ ಹುಷಾರಾಗಿ ಸ್ವಲ್ಪ ಯೋಚಿಸೋ ಅಂಥದ್ದು ಅಂದ್ರೆ, ನೋಡಿ, ಆ ಕೃತಜ್ಞತೆ ಅಥವಾ ಗ್ರಾಟಿಟ್ಯೂಡ್ ಭಾರ ಆಗೋ ಸಾಧ್ಯತೆ ಇದೆ. ಯಾವಾಗ ಭಾರ ಆಗುತ್ತೆ ಅಂದ್ರೆ, ಈ ತರ ಮೂರ್ಖತನ ಎಲ್ಲಿ ಆಗುತ್ತೆ ನಮ್ ಕಡೆಯಿಂದ ಅಂದ್ರೆ, ಎಷ್ಟೋ ಸರಿ ಅನ್ಕಾನ್ಶಿಯಸ್ಲಿ ನಾವು ವಸ್ತು ಆಗಿರ್ಬೋದು, ಮನುಷ್ಯರಾಗಿರ್ಬೋದು, ಸಂಬಂಧಗಳಾಗಿರಬಹುದು, ಏನೇ ಇರಬಹುದು, ನಮ್ಗೆ ಯಾವಾಗೋ ತುಂಬಾ ಅನುಕೂಲ ಆಗಿರತ್ತೆ, ಒಪ್ತೀವಿ ಅದರಿಂದ. ಆದ್ರೆ ಅದರಿಂದ ನನ್ಗೆ ಅನುಕೂಲ ಆಗಿದೆ ಅಂತ ಅದು ನೆಕ್ಸ್ಟ್ ಅದರಿಂದ ಬೇಡದೆ ಇದ್ದಾಗ ಅದನ್ನ ಇನ್ನ ನಮ್ಮ ಜೀವನದಲ್ಲಿ ಕ್ಯಾರಿ ಮಾಡೋದು ಆಗ್ಲಿ ಅಥವಾ ಆ ಮೆಮರೀಸ್ ಆಗಲಿ, ಬೇಡದೆ ಇರುವಂತ ವಸ್ತುಗಳು, ಬೇಡದೆ ಇರುವಂತ ಸಂಬಂಧಗಳನ್ನ ಅದಕ್ಕೆ ಹೋಲ್ಡ್ ಆನ್ ಮಾಡೋದು ಅನವಶ್ಯಕವಾದಂತ ಹೊರೆ ಆಗೋ ಚಾನ್ಸಸ್ ಇರುತ್ತೆ. ಅದು ನಾವು ಬೇಡದೆ ಇರೋ ವಸ್ತು ಆಗ್ಲಿ, ಬೇಡದೆ ಇರೋ ಸಂಬಂಧಗಳಿಗೆ ನಾವು ಯಾವಾಗ ತುಂಬಾ ಹೋಲ್ಡ್ ಆನ್ ಮಾಡ್ಕೊಂಡು ಇಟ್ಕೊಂಡಾಗ ಅದೇನಾಗುತ್ತೆ, ಅನವಶ್ಯಕವಾದ ಹೊರೆ ಆಗೋ ಸಾಧ್ಯತೆ ಇದೆ. ಎಷ್ಟೋ ಸಾರಿ ನಮಗ್ ಗೊತ್ತಿಲ್ಲದೆ ಇರೋ ಹಾಗೆ ಅನ್ಕಾನ್ಶಿಯಸ್ಲಿ ನಾವ್ ಆತರ ಅನವಶ್ಯಕವಾದಂತ ಬೇಡದೆ ಇರೋಂತ ಹೊರೆನ ಹೊತ್ಕೊಂಡೇ ಓಡಾಡ್ತಾ ಇರ್ತೀವಿ. ಸೊ ಯೋಚನೆ ಮಾಡಿ, ಆ ತರ ಬೇಡದೆ ಇರೋಂಥದ್ದು ಅಥವಾ ಅನ್ವಾಂಟೆಡ್, ಅನವಶ್ಯಕವಾದಂತ ಅನ್ನೆಸೆಸರಿ ಹೊರೆ ಅನ್ಸೋ ಅಂತ ಗ್ರಾಟಿಟ್ಯೂಡ್ ಇದ್ರೆ ಅದನ್ನ ಇಳಿಸಿ ಮುಂದೆ ಸಾಗೋದೇ ವೈಸ್ನೆಸ್. ಹಾಗೆ ನಮ್ ಗ್ರಾಟಿಟ್ಯೂಡ್ ಇಟ್ಕೊಳ್ಬೇಕು, ಮನ್ಸಲ್ಲಿ ಗ್ರಾಟಿಟ್ಯೂಡ್ ಇರಬೇಕು, we have to be grateful. ಆ ಗ್ರಾಟಿಟ್ಯೂಡ್, ಆ ಕೃತಜ್ಞತೆನ ಇಟ್ಕೊಂಡು ಬೇರೆಯವ್ರಿಗೂ ಸಹಾಯ ಮಾಡ್ಬೇಕು. ಹಾಗೇನೆ ಬೇಕಾಗಿರೋದಕ್ಕೆ ಜಾಗ ಮಾಡ್ಕೊಡ್ಬೇಕಲ್ವಾ? ಹೊಸದಿರ್ಬೋದು, ಅದಕ್ಕೆ ಬೇಕಾಗಿರೋ ವಸ್ತುಗಳಿಗೆ, ಬೇಕಾಗಿರೋ ಸಂಬಂಧಗಳಿಗೆ ಜಾಗ ಬೇಕಲ್ವಾ, ಸ್ಪೇಸ್ ಬೇಕಲ್ವಾ? ಅದಕ್ಕೆ ಬೇಡದಿರೋದನ್ನ ಎನಿ ಡೇ ಭಾರ ಇಟ್ಕೊಳ್ಳೋದ್ ಬೇಡ, ಇಳ್ಸೋದು ಒಳ್ಳೇದು. ಅವಕಾಶ ಸಿಕ್ಕಾಗ ಬೇರೆಯವರಿಗೆ ಅನುಕೂಲ ಮಾಡ್ಕೊಡೋದಾಗ್ಲಿ, ಬೇರೆಯವ್ರಿಗೆ ಸಹಾಯ ಮಾಡೋದಾಗ್ಲಿ, ಅದು highest way of expressing the gratitude ಅಂತಾನೆ ಹೇಳ್ತೀವಿ ಅಲ್ವಾ? ಸೊ ಅದು ಮಾಡೋದು ಒಳ್ಳೇದು. ಹಾಗೆ ಬೇಡದೆ ಇರೋದನ್ನ, ಅನವಶ್ಯಕವಾಗಿರುವಂತಹ ಹೊರೆನ ಇಳಿಸೋದು ಎನಿ ಡೇಸ್ ಬೆಟರ್ ಅಲ್ವಾ, ಫಾರ್ the mental health. ನೀವು ಯೋಚಿಸಿ ನೋಡಿ ಇದ್ರ ಬಗ್ಗೆ. ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.